Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಪೂಜೆ ಎಲ್ಲ ಮುಗಿಸಿ, ಇವತ್ತು ಮಂಗಳವಾರ, ನಮ್ಮ ಮನೆ ದೇವ್ರ ವಾರ ಎಲ್ಲ ಮುಗಿಸಿ ಇವಾಗ ತೋಟದ ಹತ್ರ ಬಂದೆ. ಆಂಟಿ ಬೆಳಗ್ಗೆನೆ ಕಡಲೆಪುರಿ ತಂದಿದ್ರು, ಇದ್ರೊಳಗಡೆ ಇಟ್ಕೊಂಡವ್ರೆ, ತಿನ್ನೋಣ ಅಂತ ಅಂದ್ಬಿಟ್ಟು ತೆಗಿತಾವ್ರೆ ಇವಾಗ.
ಆಯ್ತು, ಚೀಲನ ತಂದಾರೆ ಅಂದ್ಬಿಟ್ಟಿಯ. ಎಲ್ಲ ಕೊಟ್ಟಿದ್ದಲ್ಲ ಅಲ್ವಾ?
ಎಲ್ಲಿಯ ಚಪಾತಿ
ನೀನು ಇಟ್ಟಿದ್ದೀನಿ ಇಟ್ಟಿದ್ದೀನಿ ತಿತ್ತಿ ಚಪಾತಿಯ. ನಾನು ಹತ್ತರಿಂದ ವಾತಾರಾಗ ಬಂದು ಕಳೆ ಕೀಳ್ತಾ ಇದೀನಿ, ಚಪಾತಿ ಅರ್ಧ ದಿನ ಅಂತ ಹೊಲ್ತಾವ. ಹೊಸಿ ಸೂರಿ ಕೈಗೆ ವಜಾ ಐತಿ.
ಏ ಸುರ್ಕಳಿ
ಅಯ್ಯ ಸೂರಿ ಅವನ್ ನಂಗೆ ಹಾಕಿದ್ರೆ ಇಲ್ಲಿ ನೋಡಲಿ ಸೆಟ್ರೆಲ್ಲ ಗೊಜ್ಜೆ ಆಗೈತಿ.
ಆಲೂಗೆಡ್ಡೆ ಕೀಳ್ತಾವ್ರೆ, ಅಲ್ಲಿಗೆ ಹೋಗ್ಬೇಕು. ನಮ್ದು ಆಲೂಗೆಡ್ಡೆ ಕೀಳ್ತಾ ಇದ್ದಾರೆ ಇವತ್ತು.
ಕೈ ಬೇರೆ ತೊಳೆಯಕ್ಕೆ ಹೋಗಿ
ಕೈ ಏನಾಕಲ್ ತಾಳಿ, ಅದೇನು ಮಣ್ಣು ಹಾಕಿ ಇಲ್ಲನ್ನಾಕ ಕವರ್ನೇ ಕೊಟ್ರೆ ಇನ್ನೊಂಚೂರು ತಗೊಂಟಿ ತಿಂದರೆ ಚೆನ್ನಾಗಿ.
ಹೌದು ಬೇಡ ಸಾಕಣ.
ಕವರ್ ತುಂಬ ತುಂಬ್ಕೊಂಬಿಟ್ಟವ್ರೆ, ಚೆನ್ನಾಗಿ ತಿಂತವ್ರೆ.
ಇಲ್ಲ ಕಣೆ, ಓ ನಾನು ಹೋಗಿ ಎಲ್ಲ ತಿನ್ನಕ ಈಗಿನೂ ಸಂಜೆ ಬತ್ತಾಳೆ ಕಡ್ಡಪುರಿ ತಿನ್ನೋಣ ಬತ್ತಾಳೆ ಬತ್ತಾಳೆ ಅಂತ ಕುತ್ಕೊಂಡೆ. ಈಗ ಬಂದಾಳೆ ನೋಡಿ ಹಿಂಗಾಯ್ತೆ. ಗೇಟ್ಗೆ ಹೋಗಿ ನನ್ನ ಮೈ ತಕ ಹೋಗಿ ಒಂದೆರಡು ಬಾಳೆಹಣ್ಣು ರಸ್ಕೋ ಗಿಸ್ಕೋ ತಾಬ್ರಕಾಯ್ತವ.
ಬರೋಣ, ನಮ್ಮಲ್ಲಿ ಇರ್ಲಿಲ್ವಾ?
ಏನಾರ ಜ್ಯೂಸು ಐಸ್ ಕ್ರೀಮ್ ತರಬಾರ್ದ ಈ ಬಿಸಿಲಿಗೆ? ನೋಡಿ
ಸಿಕ್ಕಾಪಟ್ಟೆ ಬಿಸಿಲು.
ಈಗ್ಲಾರ ಹಾಕಿದ್ರಾಗದ ಬಣ್ಣ ಕಲ್ಲಂಗಡಿ
ಹ್ಞೂ
ಅಲ್ವಾ? ಯಾಕೆ ಹಾಕೋದ್ನ ಬಿಟ್ರ ನಮ್ಮವ್ರೇನು ಹೊಸಿ ಜನ ತಿಂದ್ರ
ಐಸ್ ಇವಾಗ ಮನೆ ಹತ್ರ ಹೋಗ್ತಿದೀವಿ ನಾನು ಮತ್ತೆ ಆಂಟಿ ಇಬ್ರದ್ದು.
ಏನು ಚೂರು ಮೇವು ಹೆಚ್ಚೆ ಬಂದ್ರೆ ಹಾಕ್ತಿಲ್ವಾ?
ಲೇಬರ್ಸ್ಗೆ ಟೀ ಮಾಡ್ಕೊ ಲೇಬರ್ಸ್ಗೆ ಟೀ ಮಾಡ್ಕೊ ಅಂತ ಅಂದ್ಬಿಟ್ಟು ಇವಾಗ ಫೋನ್ ಮಾಡಿದ್ರು ನಮ್ಮ ಮನೆಯವರು.
ಆ
ಹಾಗಾಗಿ ಆಂಟಿನೂ ಜೊತೆಲಿ ಹೇಳ್ಕೊಂಡು ಹೋಗ್ತಾ ಇದೀನಿ, ಬನ್ನಿ ಅಂತ ಅಂದ್ಬಿಟ್ಟು.
ಎಂತದ
ಒಂದು ಹದಿನೈದು ಪೀಸ್ ಟೀ ಬೇಕಂತೆ. ಮೊದಲೇ ಹೇಳಿದರೆ ಮತ್ತೆ ಹೋಗೋ ತಪ್ಪದು.
ಏ ಬಿಸಿಲಂತೂ ಹಸಿ ಹೊಡಿತಾ ಇಲ್ಲ ಕಣೆ.
ಸುಟ್ಟೋಗಂಗೆ ಬರ್ತದೆ ಬಿಸಿನೀರು.
ಯಾವಾಗ ಕೇಳಿದ್ರು ಕೊತ್ ನೈತತೆ, ಕಾಲು ನೈತತೆ, ಕೈ ನೈತತೆ ಅಂತಾಳೆ.
ಏನು ಮಾಡೋಣವ,
ಕೆಲಸ ಮಾಡೋದು ನೋಡಿರ್ ನಾನು ಕಳೆ ಕಿತ್ತು ಎಲ್ಲಾನು ಮಾಡಾಳು. ಎಲ್ಲ ದೃಷ್ಟಿ ಹಂಗಾಗಿರ್ಬೇಕಣ್ಣ ಕತ್ರಗಡ್ ಜಾತ್ರಲ್ಲಿ
ಮನೆ ಕೆಲಸ ಕಮ್ಮಿ ನಿಮಗೆ. ಅಲ್ಲ, ಮನೆ ಕೆಲಸ ಕಮ್ಮಿ ನಿಮಗೆ.
ಅಲ್ಲಿ ದೃಷ್ಟಿ ಆಗಿರ್ಬೇಕು. ನಾಲ್ಕು ಹಂಚು ಕಡಿ ಹಾಕ್ತೀನಿ ಬಾ ಸಾಯಂಕಾಲಕ್ಕೆ ನಮ್ಮ ಮನೆಗೆ
ಹ್ಞೂ ಅಯ್ಯೋ, ಹಾಕ್ಬೇಕು, ಹಾಕ್ಲಿಲ್ಲ ಅಂದ್ರೆ ಅಷ್ಟೇ ಆಮೇಲೆ ಕತ್ತೆಲ್ಲ ನೋವು.
ಬಾ. ಬರೋದ್ ಬತ್ತಿ ಹಂಚು ಕಡಿ ತಗೋಬಾ, ನಮ್ಮಲ್ಲಿ ಹಂಚು ಕಡ್ಡಿ ಇಲ್ಲ, ಕಾಸ್ತು ಬರ್ಲ ಹಾಕ್ಬೇಕಾಯ್ತೈತೆ ಅಷ್ಟೇ.
ನಮ್ಮಲ್ಲೂ ಇಲ್ಲ,
ಏ ಎಲ್ಲಾರು ಹುಡುಕ್ತೀನಿ ಬಾ, ನಿಂಗಿಂತ ಹೆಚ್ಚ ಹಾಕ್ತೀನಿ ಬಾ. ದೃಷ್ಟಿ ಆಗಿರ್ಬೇಕಣ್ಲಿ.
ಹುಡುಕಿ ಹಾಕ್ಲಿಲ್ಲ ಅಂದ್ರೆ ಹ್ಞೂ
ಸು ಸುಂದರವಾಗಿದ್ದೀಯಲ್ಲ, ಕೆಂಪು ಕೈ ನಿಜ ಕಣೆ.
ದಬಾಕಿ
ನೀನು ಅನ್ಕೊಂಡ್ರದಂಗೆ
ದಬಾಕಿದ್ದೀನಿ
ನೋಡು. ಸಂಜು ಚೆನ್ನಾಗಿಲ್ಲ ಫ್ರೆಂಡ್ಸ್, ಸಂಜು ಚೆನ್ನಾಗಿಲ್ಲ ಅನ್ನೋರು ಕಮೆಂಟ್ ಮಾಡಿ, ಚೆನ್ನಾಗ್ಯಾರೆ ಅನ್ನೋರು ಕಮೆಂಟ್ ಮಾಡಿ.
ಕಮ್ಮ. ಏನಂತ ಮಾಡಬೇಕು?
ಈ ವಿಡಿಯೋ ನೋಡಿದವರು
ಆಂಟಿ ಸಾಕಾದಂಗಾಯ್ತು ಯಾಕೋ ನಂಗೆ ಒಂಥರ
ಏಕೆ ಕಳ ಕೀಳ್ತದ್ದಳ್ಳ ಮಂತ ಕರ್ಕ ಬಂದಳ ಟೀ ಕಾಸ್ಕೊಂಡು ಆಕೆ.
ಏನು ಅಂತ ಗೊತ್ತಿಲ್ಲ, ಒಂಥರ ಮೈಕೈಯೇ ನೋವು ಬಂದಂಗೆ ಆಗೋಯ್ತೆ. ಕತ್ರಿಘಟ್ಟ ಜಾತ್ರೆಯಿಂದ ಒಂಥರ ಮೈಕೈ ಎಲ್ಲ ನೋವು, ಒಂಥರ ಜ್ವರ.
ಮೈಕ ನಾವಿಂದ ಹೆಂಗಾರಾಗ್ಲಿ ಅಲೆಗಂಡ ಕೊಡ್ ನಂಗೆ. ಆಸತ್ತಿಲ್ಲಂಗೆ ಹಸ್ರು ಬಂದಾದ್ಮೇಲೆ ಕೊಡ್ಬೇಡ, ಒದ್ದು ಬಿಡ್ತೀನಿ ನಾನು.
ಹಂಗೆ ಕೊಡೋದು ಹಂಗೆ ಕೊಡೋದು ನಾನು.
ಅಲೆಗಂಡಿಲ್ಲ ಕಣಿ.
ಹಾಲೈತೆ,
ಹಾಲು
ಲೀಟ್ರ್ ಬೇರೆ ಹಾಳಾಯ್ತು.
ಕಚ್ಚಿದೆಯಲ್ ಬಿಡು, ಇನ್ನೇನು ಕಾಯಿಸ್ತೀಯ ಅದ?
ಈ ಹಾಲು ಬಿಸಿಯಾಗಿ ಲೋಟಕ್ಕೆ ಎತ್ತಿ ಇಟ್ಟು ಆಮೇಲೆ ಟೀ ಸೊಪ್ಪು ಹಾಕಿ ಬೇಯಿಸ್ಕೊಂಡು ಹೋಗೋಷ್ಟು ಟೈಮ್ ಆಗುತ್ತೆ.
ಅಲ್ಲಿ ಟೀ ಸೊಪ್ಪು ಬೇಯಿಸ್ತೀಯ?
ಅದಕ್ಕೆ ಇಲ್ಲಿ ಟೀ ಸೊಪ್ಪು ಹಾಕ್ತೀನಿ ಇದಕ್ಕೆ.
ಒಳ್ಳೆ ಚೆನ್ನಾಗಿ ತಲೆ ಓಡಿಸ್ತಿ ಕಣೆ, ಪರವಾಗಿಲ್ಲ. ವಿಶ್ವೇಶ್ವರಯ್ಯನ ತಲೆ ಕೇಳಿತಂತ ನಿನ್ನ
ಹ್ಞೂ ಕಣ ಟೀ ಇಡಕ್ಕೆ
ಕೊಡೋದಲ್ವಾ?
ನನಗೆ ಮಾಡೋದು
ಒಸಿ ಇಟ್ಕೊಂಡು ಒಸಿ ಕೊಡಿವೆ.
ಎಷ್ಟು ಇಟ್ಕೊಂಡು ಕೊಡ್ಬೇಕಾಯ್ತಲ್ವಾ?
ಹ್ಞೂ
ಕರೆಕ್ಟ್. ಮೊನ್ನೆನೂ ಹಾಸ್ಪಿಟ್ಲಿಗೆ ಹೋಗಿದ್ದೆ.
ಏನು ಸುಮ್ಮನೆ ಸಕ್ಕರೆ ಸುರಿತಾಳವ, ಅದನ್ನ ಟೀಯ ಕಣೆ ಪಾಶುವ ಕಣೆ.
ಕರೆಕ್ಟಾಗಿದ್ರ ಅದು
ಕಾ ನೋಡ್ತೀನಿ ಕುಡ್ದು ಏನಾರ ಕರೆಕ್ಟಾಗಿ ಇದ್ದಾವ.
ಕರೆಕ್ಟಾಗಿದ್ದರೆ ಟೀ ಸೊಪ್ಪು ಜಾಸ್ತಿ ಆಗಲ್ಲ, ಸಕ್ಕರೆನೂ ಜಾಸ್ತಿ ಆಗಲ್ಲ, ಕರೆಕ್ಟಾಗಿದ್ರೆ ಅದು.
ಪಾಯಸ ಕಾಯ್ಸ್ಕೊಂಡು ನಡಿ ಪಾಯಸ
ಮನಿಕೊಂಡ್ರೆ ಆಗದು. ನಾನು ಹಾಲು ಕರ್ಕೊಬರಕ್ಕೆ ಹೋಗ್ಬೇಕು. ನೀವು ಹಾಲು ಕರಿಯಕ್ಕೆ ಆಲೂಗಡ್ಡೆ ತಗೊಂಡೋಗ್ತಾರೆ. ಎಲ್ಲಿಗೂ ಇವತ್ತೇ ಹೋಯ್ತಾರೆ ನಾ ಆಲೂಗಡ್ಡೆ ತಗೊಂಡು.
ಕ ಗೊತ್ತಾ ನಂಗೆ ಗೊತ್ತೋ? ನಂಗೆ ನನ್ಗೆ ಕೇಳ್ತಾಳೆ. ಅವ್ರ ಮನೆಗೆ ಎಂಡೆ ತಗೋಗೋದು ನನಗೆ ಗೊತ್ತಾ? ನಿಮ್ಮ ಮನೆ ತಗೋಯ್ತಾರೋ ಬಿಡ್ತಾರೋ? ನೀವು ಸುಬ್ಬು ನಿಮ್ಮ ಗೌಡ್ರು ತಾನೇ, ಎರಡೂ ಹೋಯ್ತಾರೆ ಮಾರು ಬರಕ್ಕೆ. ಕರೆಕ್ಟಾಗಿ ಮಾಡ್ತಿಕ್ಕಂತಾಳ. ನೀನು ಯಾರೇ ನೀನು ಯಾರು ಸಂಜೆ
ನನಗೆ ಗೊತ್ತಿಲ್ವಾ? ನನಗೆ ಗೊತ್ತಿಲ್ವಾ?
ಯಾರು ಹೋಗಿ ಗೇಟ್ಗೆ ಹೋಗಿ ಸೆವೆನ್ ಅಪ್ ಮೆರಿಂಡನ ತಂದು ಕೊಡ್ತಾರೆ ತಣ್ಣಗಾಗಂಗೆ.
ಅವರು ಟೀ ಬೇಕಂತೆ.
ಅಯ್ಯೋ ಅವ್ರು ಈ ಬಿಸಿಲಲ್ಲಿ ತಾನೇ ಏನು ಟೀ ಕುಡಿತೀರವ?
ಟೀ ಕೇಳಿದ್ರಲ್ಲ, ಇನ್ನೇನು ಮಾಡ್ತಾರೆ? ಒಂಥರ
ಯಾರಿಗ್ಯಾರ ಟೀ ಬೇಕಾದ್ರೆ ಆರ್ಡ್ರ್ ಮಾಡಿ.
ರಾಗಿ ಒಣಗಾಕ ಅನ್ಕೊಂಡು.
ಅದು ಕಾವಿದ್ದೇನಪ್ಪ.
ಅಕ್ಕ
ಇವಾಗ ಊಟ ಮಾಡ್ತಾರೆ ಇವರು.
ಟೀ ಇಷ್ಟೊಂದು ಲೇಟಾಗಿ ಟೀ ಊಟ ಮಾಡಲ್ವಾ?
ಊಟ ಮಾಡಕ ಕ್ಯಾನ್ ಲಾಸ್ಟ್ ಬಸ್ಗಳಿದ್ದೀನಿ.
ಊಟ ಮಾಡಲ್ವಾ?
ಬೇಡ ಊಟ ಮಾಡಿ.
ಚೂರ್ ಮುಂದೆ ತರ್ಬೇಕಾಯ್ತು ನೀನು. ಒಂದೊಂದ್ ಲೈನ್ ಆಯಾ ಗಂಟೆ ಬರ್ತಿದ್ದಿಲ್ಲ. ಹ್ಮ್.
ಕೊಡಲ್ಲಿ. ಊಟ ಮಾಡಿ ಈಗ. ಊಟ ಮಾಡು.
ಕಾವ್ಯ ಬಾ.
ಊಟ ಮಾಡ್ಬಿಟ್ಟು ಟೀ ಕುಡಿಬೇಕು.
ಅವ್ರ ಈ ಕಡೆ ಹೋಗ್ಬೇಕು.
ಓಹೋ, ಇದು ಯಾಕೆ?
ಇದು ಇಲ್ಲಿ ಮಾತಾಗಿಲ್ಲ.
ಅಲ್ಲಿ ಮಠ ಇಲ್ಲ ಜಾಗ. ಹಂಗೆ ಮುಂದೆ ಕುತ್ಕೊಳ್ಳಿ.
ನಮ್ಮೂರ ಕೆರಮ್ಮ.
ಹ್ಮ್, ಅಲ್ಲಿ ಹಳ್ಳ ಐತೆ.
ಹಳ್ಳಾಗೈತಿ.
ಹಲೋ.
ಹೆಚ್ಚು ತಕೊಂಡ್
ಚಾಪ್ಲಿನಾರ ಬುಡ್ರವ ಅತ್ಲಾಗಿ ಕೂತ್ಕೊಳಕರು ನೀವು ಚಾಪ್ಲಿನೂ ಎಲ್ಲ ಬಿಡು.
ತಗೊಳ್ಳಿ ಯಾರಿಗೆ ಇನ್ನೊಬ್ರು.
ಏನೋ ಒಂದ್ ಇದು ಡ್ರೈವಿಂಗ್ ಕಲಿಯಕ್ ಹೋಯ್ತಾಳಂತೆ.
ಜೋರ ಮಾತಾಡಿ, ಕೇಳಿಸ್ತಿಲ್ಲ.
ಸಂಜು ಡ್ರೈವಿಂಗ್ ಕಲಿಯಕ್ ಕಲಿಯಕ್ ಹೋಯ್ತಾಳಂತೆ, ನನ್ ಬಿಟ್ಟು ಹೋಯ್ತೀಯಾ ಅಂತ ಕೇಳ್ತಾ ಇದೀನಿ.
ಬನ್ನಿ ಅಂತ ಹೇಳ್ತಾ ಇದೀನಪ್ಪ, ಜೊತೆಲಿ ಹಿಂದ್ಗಡೆ ಕುತ್ಕೊಳ್ಳಿರಂತೆ.
ನನಗೆ ಸ್ಕೂಟಿ ಕಲ್ಸೋದ ಕಲ್ಸು, ಬರ್ತೀನಿ.
ಹ್ಞೂ, ನಡ್ರಿ ಹೋಗನ್.
ನೋಡಿ, ಇಲ್ಲ ಕಲಿಸ್ತೀಯ, ಅಲ್ಲಿ ಕಲಿಸ್ತೀಯ. ನೀನು ಕಲಿಯೋದು ಯಾವಾಗ, ನಂಗೆ ಕಲ್ಸೋದು ಯಾವಾಗ?
ಅವರೇ ಹೇಳ್ಕೊಡ್ತಾರ ಒಂಚೂರು, ಹಂಗೆ ನೋಡಿ ಕೇಳಿರಂತ ಬನ್ನಿ. ಕಾರ್ನ ಕಲೀರಂತೆ.
ನಂಗೆ ಕಾರ್ ಕಲ್ಸ್ಬೇಡ, ಬೈಕ್ ಕಲ್ಸು.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್,
ಇವಳು ಸ್ಕೂಟಿ ಕಲ್ತಾಳೆ, ನಂಗೆ ಕಲ್ಸು ಅಂದ್ರೆ ಕಲಿಸ್ತಾ ಇಲ್ಲ.
ಗೈಸ್, ನೋಡಿ ಗೈಸ್.
ನೀವೇ ಹೇಳಿ ಫ್ರೆಂಡ್ಸ್, ಇಷ್ಟು ದಿವಸ ಇದ್ದೀನಿ, ಸ್ಕೂಟಿ ಕಲ್ಸ್ಕೊಡು ಅಂದ್ರೆ ಕಲಿಸ್ತಾ ಇಲ್ಲ. ಯಾಕೆ ಕಲಿಸ್ತಾ ಇಲ್ಲ ಅಂದ್ರೆ ಗೊತ್ತ.
ಏನು ಗೊತ್ತಾ, ಒಬ್ರಿಗೆ ಕಲ್ಸಕ್ಕೆ ಹೋಗಿ ದಬ್ಬಾಕಂದು ಬಿದ್ದು ಅದು ದೊಡ್ಡ ಒಂದು ಇದಾಗೋಗಿತ್ತು. ಹಾಗಾಗಿ ಬೇರೆಯವ್ರು ಯಾರಿಗೂ ಸ್ಕೂಟಿ ಕಲಿಸ್ಬೇಕು, ಬಿದ್ಬಿಟ್ಟು ನಮ್ಮ ತಲೆ ಮೇಲೆ ಬಂದು ಯಾಕೆ ಬೇಕು ಅಂತ ಅಂದ್ಬಿಟ್ಟು.
ಹ್ಞೂ.
ಆಮೇಲೆ ಏನಾದರೂ ನಿಜವಾಗ್ಲೂ ಒಂದು ಇಬ್ರಿಗೆ ಹಂಗೆ ಆಗೈತೆ, ಒಬ್ರಿಗಲ್ಲ, ನಮ್ಮ ಅಮ್ಮಂಗೂ ಹಂಗೆ ಆಗಿತ್ತು. ಸ್ಕೂಟಿ ಕಲ್ಸಕ್ಕೆ ಹೋಗ್ಬಿಟ್ಟು ದಬಾಕಂದು ಬಿದ್ದು ಫುಲ್ ನರ ಎಲ್ಲ, ನರನ ಕಡೆ ಮೂಳೆನೋ ಸ್ವಲ್ಪ ಕಟ್ಟಾಗಿತ್ತು. ಪಾಪ ಅಂಕಲ್ ಒಬ್ರಿಗೆ ಕೆಲಸ ಮಾಡ್ತಾರೆ, ಆಂಟಿಗೆ ಆಮೇಲೆ
ಕೆಲಸ ಮಾಡೋಕ್ಕೋಸ್ಕರ ಉಳಿಸ್ತಾಳೆ, ಬೈಕ್ ಕಲಿಸ್ತಾಳೆ. ಹಂಗೆ ಅಂದೇನು, ಕಲಿಸ್ಬಿಟ್ರು ನನ್ನ ಬಿಟ್ಟ ಒಯ್ತೀನಿ ನೀನು ಅಂತ, ಅದಕ್ಕೆ ಕಲಿಸ್ತಾ ಇಲ್ಲ ಅಂದ್ಲು. ನೀನು ಕಲ್ಸೇನೋ ಅದಕ್ಕೆ.
ದೇವರಣೆಗಳು ಆಂಟಿ, ನಮ್ಮ ಅಮ್ಮಂಗೆ ಇದಾಗಿತ್ತು. ಅಂಕಲ್ ಓಡಿಸ್ತಾರೆ, ಇವ್ರ ಮಗ ಓಡಿಸ್ತಾರೆ
ಅಯ್ಯೋ, ನಮ್ಮ ಮಗ ಕಲ್ಸಕ್ಕಲ್ಲ, ನಿಂಗೆ ಅಂತ ಸ್ಕೂಟಿ ಹೊಡಿತೀವಿ ಹೋಗು, ಸಂಜೆಗೂ ಕೊಟ್ಟು ಕಲ್ಸ್ಕೊ ಹೋಗು ಅಂತ. ನಾವು ನಾ ಎಲ್ಲ ಹಂಗೆ ಅಂತಾರೆ, ಸಂಜೆ ಜೊತೆ ಇಷ್ಟು ದಿನ ಗಂಟ ಹೋಯ್ತೀಯ, ಸ್ಕೂಟಿ ಹೊಡಿಯೋದು ಕಲ್ತಲ್ವಾ ಅಂತಾರೆ.
ನೋಡಿ.
ಅವರೆಲ್ಲ ಇವ್ರ ಮೇಲೆ ಹೇಳ್ತಾರೆ, ಇವ್ರು ಅವ್ರ ಮೇಲೆ ಹೇಳ್ತಾರೆ. ನಾನು ಯಾರ ಮೇಲೆ ಹೇಳಲಿ ಈಗ? ನೀವೇ ಹೇಳಿ ಹೋಗ್ಲಿ.
ಆಂಟಿಗೆ ಸ್ಕೂಟಿ ಕಲಿಸ್ಬೇಕಂತ ಇದೇ ಟೈಟ್ಲು ಇವತ್ತು.
ಹ್ಞೂ ಹಾಕು ಅದನ್ನೇ. ಯಾರು ಹೇಳಿ ಕಲಿಸಿ.
ಆಂಟಿ ಸ್ಕೂಟಿ ಕಲಿಬೇಕಂತೆ ನೋಡಿ.
ನಮ್ಮ ಮಗನ ಕೇಳಿದರೆ ಸಂಜಕ್ಕನ ಜೊತೆ ಹೋಯ್ತೀಯ ಕಲ್ತ್ಕೊ ಅಂತಾರೆ. ನಮ್ಮ ಗೌಡ್ರು ಕೇಳಿದರೆ ಸಂಜು ಜೊತೆ ಹೋಯ್ತೀಯ ಕಲ್ಸ್ಕೊ ಅಂತಾರೆ. ಸಂಜುನ್ ಕೇಳಿದರೆ ಸಂಜುನ್ ಕೇಳಿದರೆ ನಿಮ್ಮ ಗೌಡ್ರಿಲ್ವಾ ನಿಮ್ಮ ಮಗಿಲ್ವಾ ಅಂತ.
ಸಂಜೆಗೇನು ಕೆಲಸ ಇರಕ್ಕಲ್ವಾ?
ಯಾರಿಗೆ ಹೇಳೋಣ ಈ ಪ್ರಾಬ್ಲಮ್ಮು ನಂಗೆ ಐತಿ, ಯಾರಿಗೆ ಹೇಳಲಿ?
ನೀವು ಸ್ಕೂಟಿ ಕಲಿತು ಎಕ್ಸ್ಪೀರಿಯನ್ಸ್ ಆಗೋವತ್ತಿಗೆ ಎರಡು ಮೂರು ವರ್ಷ ಬೇಕು.
ಹ್ಞೂ
ಅಷ್ಟೊತ್ತಿಗೆ ಏನಾಗಿರುತ್ತೋ.
ಅಷ್ಟೊತ್ತು ನಾವೇ ಇರ್ತೀವೋ ಇಲ್ಲ ಹೋಗಿರ್ತೀವೋ.
ಬಿಡ್ತೀನಿ ಬಿಡ್ತೀನಿ, ಬಾಯಿ ಮ್ಯಾಗ ಬಿಡ್ತೀನಿ, ಬಾಯಿ ಮ್ಯಾಕೆ ಬಾಯಿ ಮ್ಯಾಗ ಬಿಡ್ತೀನಿ, ಬಾಯಿ ಮ್ಯಾಗ ಬಿಡ್ತೀನಿ,
ಅಲ್ಲಿ ಮಾಡ್ದೆ ಮಾಡ್ದೆ
ಬಾಯಿ ಮ್ಯಾಗ ಬಿಡ್ತೀನಿ, ಬಾಯಿ ಮ್ಯಾಕೆ ಬಿಡ್ತಾನೆ.
ಬಿಡ್ತು ಬಿಡ್ತು
ಬಿಡ್ತು ಬಿಡ್ತು ಹಳ್ಳಿ ಮರ ಚೊಟ್ಟಂತು.
ಓ ಬಿಡ್ತು ಬಿಡ್ತು ಒಳ್ಳೆ ಮರ ಚಟ್ ಅಂತು. ಸರಿ ಬಾಯ್.
ಎಮ್ಮೆ ಕಟ್ಪತೀನಿ ಹೋಗಿ
ಈ ಮಾಡ್ಬಿಟ್ಟು ಹೋಗಿದ್ರೆ ಹೇಳಿ ಬರ್ದೋಗಿದ್ರು ಅಲ್ಲಿ ಬ ಇಲ್ಲಿಗೆ ಬರ್ತೀಯಾ ಇಲ್ಲ?
ಕರ ಬಿಡ್ಕೊಬರಕ್ಕೆ ಇವತ್ತು ನಾನೇ ಹೋಗ್ಬೇಕು. ನಡಿಯವ ತಾಯಿ ಎದ್ದತೆಗೆ
ಬರಕಲ್ ಮತ್ತೆ
ನಡ್ರಿ ಬದು.
ಯಾವಾಗ?
ಈಗ ಮಾಡ್ಬಿಟ್ಟತೆಗೆ ಹೋಯ್ತೀನಿ ತೋಟದಕ್ಕೆ.
ಆಮೇಲೆ ಕರಪರ ಎಲ್ಲ ಬಿಟ್ಕೊಂಡು ಬರ್ತೀಯ, ಬಾ ಮತ್ತೆ.
ಇನ್ನೇನು ಮಾಡಿದ್ರಲ್ಲ ಬಿಡಿ,
ಏನು ಮಾಡೋಣ?
ಇನ್ನೇನು ಬಿಟ್ರಲ್ಲ.
ಎಲ್ಲಿ ಬಿಟ್ಟೆ? ಏನು ಬಿಟ್ಟೆ? ಊಟ ಮಾಡೋದು ಬಿಟ್ಟದಿಂದ ಮಧ್ಯಾಹ್ನ
ಅಲ್ಲಿ ಊಟ ಇನ್ನೊಂದು ಸ್ವಲ್ಪ ಇಸ್ಕೊಂಡು ಊಟ ಮಾಡೋಕ್ಕಾಯ್ತಿರ್ಲಿಲ್ವಾ?
ಬೇಡ ಕಣೆ, ಇಲ್ಲಿಂದ ಅಲ್ಲಿ ಹೋಗಿ ಊಟ ಮಾಡು. ಬೇಡ, ಊಟ ಮಾಡೋದು ಬಿಟ್ಟಿದ್ದೀನಿ ಮಧ್ಯಾಹ್ನ ಟೈಮ್ ಸಣ್ಣ ಆಗಕ್ಕೆ.
ಸಣ್ಣಾಗಿರೋದೇ ಸಾಕ್ತವೆ,
ಹ್ಞೂ ಏನು ಸಣ್ಣ ವಾಕ್ ಹೋಗಿ ಸಂಜೆ ಬೇರೆ ವಾಕ್ ಕರ್ಕೊಂಡೋಯ್ತಾಳ, ಅದ್ರಲ್ಲಿ ಬೇರೆ ಅರ್ಧ ಸಣ್ಣಾಗಿದ್ದೀನಿ.
ಇನ್ನೂ ಸಣ್ಣ ಆಗ್ಬೇಕಾ?
ಸಂಜೆ ಅದಕ್ಕೆ ಈ ವಾರ ಹುಷಾರಿಲ್ಲ, ಈ ವಾರ ನಿಲ್ಸಲ್ಲ ಅಂತ ಹೇಳ್ತಾ ಇದ್ದೀನಿ. ವಾಕ್ ಹೋಗದ ಅವಳು ಹುಷಾರಿಲ್ದವರು ಹೋಗೋಣ ನಡಿ ಅಂತಾಳೆ. ಏನು ಮಾಡೋಣ?
ಟೀಕೆ ಮಾಡ್ತಾವ್ರೆ,
ವಾಕ್ ಹೋಗಿ ಹೋಗಿ ಶೀತ ಐತೆ ಕೊರೆ ಕುಡ್ದು.
ಟೀಕೆ ಮಾಡ್ತಾವ್ರೆ ಫ್ರೆಂಡ್ಸ್.
ಇಲ್ಲ ಫ್ರೆಂಡ್ಸ್,
ದೀಪಾವಳಿ ಹಬ್ಬ ಎಷ್ಟೊತ್ತಿಗೆ ಬರುತ್ತೆ ಅಂತ ಅನಿಸ್ತೈತಲ್ವಾ?
ಆಗ ವಾಕ್ ಹೋಕ
ವಾಕ ವಾಕಲ್ಲ, ರಂಗದಟ್ಟಿಗೆ ಹೋಗಿ ಕುತ್ಕೊಳ್ಳೋಕ್ಕೆ.
ಬರ್ತದಿನೇನು. ಈ ಮಳದಬ್ ಕಳೆದ್ರೆ ನೆಕ್ಸ್ಟು ಆಯ್ ಪೂಜೆ ಕಳೆದ್ರೆ ದೀಪಾವಳಿ.
ಹೌದಾ? ನೀವು ರಂಗದಟ್ಟಿಗೆಲ್ಲ ಬಂದು ಕುತ್ಕೋತೀರಾ?
ಬೆಂಗಳೂರು. ಹ್ಞೂ ಇಷ್ಟ ರಂಗದಟ್ಟಿಗೆ ಹೋಗಕ್ಕೆ ಇಷ್ಟ ಹಾಕಲ್ವಾ?
ಇಷ್ಟ ಆಗುತ್ತಾ? ಗಣಪತಿಯೇ ಬಿಡ್ತಾ ಬಿಡೋ ದಿವಸ ಬರೀರ ನಮ್ಮ ಜೊತೆ? ನೀವು ಇರ್ಲಿಲ್ವಲ್ಲ?
ಹ್ಞೂ ಹ್ಞೂ ಬರಿವೆ ಕರ್ದಿದ್ರೆ.
ಎಲ್ಲ ಫುಲ್ ಡೀಸೆಂಟ್ ಆಗಿರೋರು ಬರಲ್ವಲ್ಲ, ನಮ್ಮಂಥವ್ರು ಮಾತ್ರ ಒಯ್ತಾರಲ್ಲ, ಅದಕ್ಕೆ ನೀವು ಬರ್ತಿದ್ರ ಇಲ್ವೋ ಅಂತ ಕೇಳಿದೆ.
ಹ್ಞೂ ಹ್ಞೂ ಕರೆದ್ರು ಬರಿವೆ.
ಬರ್ತಿದ್ರಾ?
ಎಂಥ ಡೀಸೆಂಟು, ನಾವೇನು ನೋಡಕ್ಕಲ್ ಗಣಪತಿಯ ಏನೈತದ?
ಆರ್ಕೆಸ್ಟ್ರಾ ಕುಣಿಯೋದು ನೋಡೋಕ್ಕಾದ್ರೂ ಹೋಯ್ತಾರೆ ಜನ, ಮುಗಿಯೋವರೆಗೂ ಕಣ್ಣು ಬಾಯಿ ಮೂಗು ಬಿಡ್ಕೊಂಡು.
ಹ್ಞೂ ಅದೇನು ಸಿಳ್ಳು ಹಾಕ್ಯಂಡು ಬೆಳಗು ಬೇಕಾರೆ ಉಸ್ರು ಹೊಡೆದು ಸಿಳ್ಳು ಹಾಕ್ತಾರೆ ಬೆಳಗು.
ನಾವು ಹಂಗೆಲ್ಲ ಹೋಗಲ್ಲ ಅದಕ್ಕೆಲ್ಲ.
ಹ್ಞೂ ಹಂಗಂತಾರೆ.
ಫ್ರೆಂಡ್ಸ್, ಇವಾಗ ನಮ್ಮ ಹೊಲದ ಹತ್ರ ತೋಟದ ಹತ್ರ ಬಂದ್ಬಿಟ್ಟು ಹಸುನೆಲ್ಲ ಇಟ್ಕೊಬಂದು ನಮ್ಮ ಹಸ್ಬೆಂಡಲ್ಲಿ ಗೆಂಡೆನ ಚೀಲ ಮಾಡ್ಸಿದ್ದಾರೆ. ಅವ್ರ ಜನ ಕೆಲಸ ಆಗಿರಲಿಲ್ಲ, ಹಾಗಾಗಿ ನಾನೇ ಹಾಲು ಕರಿಯೋಣ ಅಂತ ಅಂದ್ಬಿಟ್ಟು ಹಸುನ ಹೊಡ್ಕೊಬಂದು ಹಸು ನೀರು ಕುಡಿತಾ ಇದ್ದಾವೆ.
ಫ್ರೆಂಡ್ಸ್, ಇವಾಗ ಹಾಲೆಲ್ಲ ಕರೆದಿದ್ದಾಯಿತು. ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಅಲ್ಲಿ ವಿಡಿಯೋ ಮಾಡೋರೇ ಇರಲಿಲ್ಲ. ಸ್ಟಿಕ್ಕು ಕೂಡ, ಓ ಸ್ಟಿಕ್ ಇತ್ತೇನೋ ಬೈಕಲ್ಲಿ, ಸೊ ಇರಲಿ ಬಿಡಿ.
ಹ್ಮ್ ಇತ್ತಲ್ಲ.
ಇವಾಗ ಮನೆಗೆ ಹೊರಡ್ತಾ ಇದೀವಿ. ಟೈಮ್ ಆಗಲೇ ಏಳು ಗಂಟೆ, ಇನ್ನೊಂದು ಸ್ವಲ್ಪ ಬೆಳಕಂಗೆ ಐತೆ, ಹೊರಡ್ತಾ ಇದೀವಿ.
ಕತ್ಲೆ ಐತಿ. ನಡಿ ನಡಿ, ದೂಸಂದೆ ಮೋಡ ಬೀಳ್ತೈತೆ, ಶೀತ ಜಾಸ್ತಿ ಆಗತ್ತೆ. ನಡಿ, ಹಂಗ ಅಂತದ್ದಂಗ ಕೆಮ್ತಾಳ.
ಕೆಮ್ಮು. ಮನೆಗೆ ಬಂದ್ಬಿಟ್ಟು ಇವಾಗ ಅಡುಗೆನ ಮಾಡ್ತಾಯಿದ್ದೀನಿ. ಅಡುಗೆ ಮಟನ್ ಸಾಂಬಾರು, ಹಾಗಾಗಿ ಮಟನ್ ಸಾಂಬಾರಿಗೆ ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಷ್ಟು ಅಂದರೆ ಈರುಳ್ಳಿ ಖಾರದಲ್ಲಿ ಫಸ್ಟು ಮಟನ್ನ ಒಗ್ಗರಣೆಗೆ ಹಾಕ್ಬಿಟ್ಟು ಆಮೇಲೆ ಕಾಯಿ, ಕಡಲೆ, ಖಾರದ ಪುಡಿ, ಸಾಂಬಾರು ಪುಡಿ, ಗರಂ ಮಸಾಲೆನ ಲಾಸ್ಟಲ್ಲಿ ಇದೊಂದು ಮೂರು ವಿಷಲ್ ಹೊಡಿಸ್ಕೊಂಡು ಅದನ್ನು ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಒಂದು ಇಲ್ಲ ಅಂತಂದರೆ ಎರಡು ವಿಷಲ್ನ ಹೊಡಿಸ್ಕೋತೀವಿ ಮಟನ್ಗೆ. ಮೆಣಸು ಕೂಡ ಹಾಕ್ತಾಯಿದ್ದೀನಿ ಇದ್ರ ಜೊತೆಗೆ, ಮೆಣಸು ಹಾಕಿದರೆ ಟೇಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಮಸಾಲೆ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇವಾಗ ಸಣ್ಣದಾಗಿ ಇದನ್ನು ಪೇಸ್ಟ್ ಮಾಡ್ಕೊತೀನಿ. ರುಬ್ಬಿರೋ ಮಸಾಲೆನ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಒಗ್ಗರಣೆಗೆ ಹಾಕಿದ್ದೀನಿ. ಅದ್ರ ಜೊತೆಗೆ ಮೆಂತ್ಯ ಸೊಪ್ಪು ಮತ್ತು ಸೊ ಅಂದರೆ ಸಾಂಬಾರು ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕಿದ್ದೀನಿ. ಇದ್ರ ಜೊತೆಗೆ ಉಪ್ಪನ್ನು ಕೂಡ ಹಾಕಬೇಕು. ಉಪ್ಪನ್ನ ಈ ಒಗ್ಗರಣೆಗೆ ಹಾಕಲಿಲ್ಲ ಅಂತ ಅಂದರೆ ಮಟನ್ಗೆ ಉಪ್ಪು ಹಿಡಿಯಲ್ಲ. ಸೊ ಉಪ್ಪೆಲ್ಲ ಹಾಕ್ಕೊಂಡು ಒಂದು ಎರಡು ವಿಷಲು ಮೂರು ವಿಷಲ್ ಹೊಡೆಸ್ಬಿಟ್ಟು ರುಬ್ಬಿರೋ ಖಾರನ ಹಾಕಿ ಮತ್ತೆ ಇನ್ನೊಂದೆರಡು ವಿಷಲ್ನ ಹೊಡೆಸ್ಕೊಂಡ್ರೆ ಎಳೆ ಮಟನ್ ಆದರೆ ಈರುಳ್ಳಿ ಖಾರದಲ್ಲಿ ಎರಡು ಮತ್ತು ಕಾಯಿ ಖಾರದಲ್ಲಿ ಒಂದು ಅಷ್ಟೇ ಸಾಕು. ಮಟನ್ನು ಎಳೆಯೋದೋ ಇಲ್ಲ ಬಲ್ತಿರೋದೋ ನೋಡಿಕೊಂಡು ವಿಷಲ್ನ ಹೊಡೆಸ್ಕೋಬೇಕು. ಜಾಸ್ತಿ ಬೆಂದೋದ್ರೆ ಮಟನ್ ಸಾಂಬಾರು ಅಷ್ಟು ಚೆನ್ನಾಗಿರಲ್ಲ, ನನಗೆ ಜಾಸ್ತಿ ಬಂದರೆ ಇಷ್ಟ ಆಗಲ್ಲ. ಸೊ ನಾಟಿ ಮಟನ್ ನನ್ನ ಫೇವ್ರೇಟು. ಸೊ ಇವಾಗ ಆಂಟಿನೂ ಕೂಡ ಊಟಕ್ಕೆ ಕರೆದಿದೆ. ಮಕ್ಕಳಿಗೆ ಹಸ್ಬೆಂಡ್ಗೆಲ್ಲ ಊಟ ಹಾಕ್ಕೊಟ್ಟು ನಾನು ಮತ್ತು ಆಂಟಿ ಇಬ್ಬರು ಊಟ ಮಾಡ್ತಾಯಿದ್ದೀವಿ. ಆಂಟಿ ಮಟನ್ ತಿನ್ನಲ್ಲ, ಬರೀ ಸಾಂಬಾರು ಅಷ್ಟೇ. ಎಷ್ಟು ಹಿಂಸೆ ಮಾಡಿದ್ರು ಎರಡು ಪೀಸ್ ಹಾಕಿಸ್ಕೊಳ್ಳ ಆಂಟಿ ಅಂದರೂ ಹಾಕಿಸ್ಕೊಳ್ಳಿಲ್ಲ. ಚಿಕನ್ ಆದರೆ ತಿಂತಾರೆ.
ಸಾಂಬಾರು ಸುಡ್ತಾ ಸುಡ್ತಾ ಊಟ ಮಾಡ್ಬೋದು, ತಣ್ಣಗಾಯ್ತು ಆಯ್ತು ಒಂಥರ ಹಬ್ಳಿಕೆ ಆದಂಗೆ ಆಯ್ತೈತಿ.
ಉಣ್ಣವ ಇಲ್ಲ ಬೇಡ ಅಂದರು.
ಈಗ ಉಣ್ತೆ.
ಚಿಕನ್ಗಿಂತ ನನಗೆ ಮಟನ್ ತುಂಬಾ ಫೇವ್ರೇಟು. ಮನಸ್ಸು ನೆಮ್ಮದಿ ಆಗೋವರೆಗೂ ತಿಂತೀನಿ. ಸೊ ಮಧ್ಯಾಹ್ನ ಊಟ ಬೇರೆ ಮಾಡಿರಲಿಲ್ಲ, ಅದಕ್ಕೆ ಚೆನ್ನಾಗಿ ಬಾರಿಸ್ತಾ ಇದ್ದೀವಿ. ಸೊ ಓಕೆ, ಎಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.
ಸಾಕದೇ ಮಾಡ್ತೀವಿ.